SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಮಳಮಾಚನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ 16 ವರ್ಷಗಳ ಕಾಲ ಡಿ ಗ್ರೂಪ್ ನೌಕರರಾಗಿ ಸುದೀರ್ಘ ಸೇವೆ ಸಲ್ಲಿಸಿ ವಯೋಸಹಜ ನಿವೃತ್ತಿ ಹೊಂದಿದ ಪಿಳ್ಳಪ್ಪರವರಿಗೆ ಶಾಲೆಯ ಆವರಣದಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಗ್ರಾಮದ ಸಮಾಜ ಸೇವಕ ಹಾಗೂ ಯುವ ಮುಖಂಡ ರವಿ ಬಿ ಗೌಡರವರು ಪಿಳ್ಳಪ್ಪ ಅಕ್ಕಯ್ಯಮ್ಮ ದಂಪತಿಗಳಿಗೆ ಶಾಲು ಹೊದಿಸಿ ಹೂವಿನ ಹಾರ ಹಾಕಿ ಸನ್ಮಾನಿಸಿ ಗೌರವಿಸಿದ್ರು. ನಂತರ ಮಾತನಾಡಿದ ಸಮಾಜ ಸೇವಕ ಹಾಗೂ ಯುವ ಮುಖಂಡ ರವಿ ಬಿ ಗೌಡರವರು, ಡಿ ಗ್ರೂಪ್ ವೃತ್ತಿಯು ಬಹಳ ಅತ್ಯಂತ ಶ್ರೇಷ್ಠವಾದಂತಹ ವೃತ್ತಿಯಾಗಿದ್ದು, ಇಂತಹ ವೃತ್ತಿಯಲ್ಲಿ ನಮ್ಮೂರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಡಿ ಗ್ರೂಪ್ ನೌಕರರಾಗಿ 2009ರಿಂದ 2025ರವರೆಗೆ ಸುದೀರ್ಘ 16 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ವಯೋಸಹಜ ನಿವೃತ್ತಿ ಹೊಂದಿದ ಪಿಳ್ಳಪ್ಪರವರಿಗೆ ಧನ್ಯವಾದಗಳನ್ನು ತಿಳಿಸಿ ಅವರ ಮುಂದಿನ ಜೀವನ ಉತ್ತಮ ಆರೋಗ್ಯ ಐಶ್ವರ್ಯದಿಂದ ಸಾಗಲಿ ಎಂದು ಶುಭ ಹಾರೈಸಿದರು.
ಕಾರ್ಯಕ್ರಮ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮ ಅಂದ್ರೆ ಜೀವನದಲ್ಲಿ ಏನು ಹಂತ ಹಂತವಾಗಿ ನಾವು ಬೆಳ್ಕೊಂಡು ಹೋಗ್ತೇವೆ. ಈಗ ಪಿಳ್ಳಪ್ಪನವರು ಹೇಳ್ದಂಗೆ ಸುಮಾರು 16-17 ವರ್ಷಗಳ ಕಾಲ ನಮ್ಮ ಶಾಲೆಯಲ್ಲಿ ಏನು ಈಗ ರೇಷ್ಮೆ ಇಲಾಖೆಯಿಂದ ವರ್ಗಾವಣೆ ಆಗಿ ನಮ್ಮ ಶಾಲೆಗೆ ಬಂದ ಮೇಲೆ 2009ರಲ್ಲಿ ನಮ್ಮೂರಿಗೆ ಬಂದು ಇದುವರೆಗೂ ಸಹ ಸುಮಾರು 16-17 ವರ್ಷಗಳ ಕಾಲ ಸೇವೆಯನ್ನ ಮಾಡಿ, ಇದು ನಾವು ಹೇಳ್ಕೊಳ್ಳೋಕ್ಕಾಗ್ತಕ್ಕಂಥ ಸೇವೆ. ಇವರು ಒಬ್ಬ ಅಟೆಂಡರ್ ಅಂತ ನಾವೇನು ಈಗ ನಾವು ಕರೆದಿದ್ವಿ ಈ ವೃತ್ತಿಯಲ್ಲಿ, ಅದು ಬಹಳ ಶ್ರೇಷ್ಠವಾದಂಥ ವೃತ್ತಿ. ಯಾಕಂದ್ರೆ ಎಂಥ ಗಣ್ಯಾತಿ ಗಣ್ಯರಿರ್ಬೋದು, ಮಕ್ಕಳಿರ್ಬೋದು ಅಥವಾ ಹಿರಿಯರಿರ್ಬೋದು, ನಾವೆಲ್ಲರೂ ನಮ್ಮ ಬಾಯಲ್ಲಿ ಬರೋದು ಏನಂದ್ರೆ ನೋಡಿದ ತಕ್ಷಣ ನಮ್ಮ ಪಿಳ್ಳಪ್ಪ ಅಂತ. ಎಲ್ಲದಕ್ಕೂ ಮುನ್ನಡಿ ಮತ್ತು ಎಲ್ಲರ ಬಾಯಲ್ಲಿ ಬರ್ತಕ್ಕಂಥ ಒಂದು ಪದ ಅಂದ್ರೆ ಪಿಳ್ಳಪ್ಪ ಅಂತ. ನೋಡಿ, ಸುಮಾರು 16-17 ವರ್ಷಗಳ ಕಾಲ ನಮ್ಮ ಶಾಲೆಯಲ್ಲಿ ಅವರು ಸೇವೆ ಮಾಡಿದ್ರಿಂದ ಇವತ್ತು ನಮಗೆ ನಮ್ಮೂರಿನಲ್ಲಿ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮ ಹೇಳ್ಕೊಡ್ಬೇಕಾದ್ರೆ ನಮ್ಮ ಊರಿನವ್ರಿಗೆ ಬಹಳ ಹೆಮ್ಮೆ ಇರಬೇಕು. ನಮ್ಮೂರಿನವ್ರು ಕಾಣ್ತಾ ಇಲ್ಲ. ದಯವಿಟ್ಟು ನಾನು ಕ್ಷಮೆ ಯಾಚಿಸ್ತೀನಿ ಪಿಳ್ಳಪ್ಪನವರೇ, ನಿಮ್ಮ ಸೇವೆಗೆ ನಾವು ಧನ್ಯವಾದನ ಅರ್ಪಿಸ್ತಾ ಮತ್ತೊಮ್ಮೆ ನಿನ್ನ ಸೇವೆಯನ್ನ ನಾವು ಚಿರಸ್ಮರಣೆಯಾಗಿ ಗಮನಿಸುತ್ತಾ, ನಮ್ಮ ತಂದೆಯವರು ಹೇಳಿದ್ರು ನನಗೆ ಫೋನ್ ಮಾಡಿ ಬೆಳಗ್ಗೆ 7:30 ಗಂಟೆಗೆ, ಪಿಳ್ಳಪ್ಪಂದು ಇವತ್ತೇನು ಸಮಾರಂಭದಿಂದ ಬೀಳ್ಕೊಡುಗೆ ಏನಪ್ಪ ಬಂದೆ ಅಂತ 7:30ಗೆನೆ. ಅಂದ್ರೆ ಅವರು ಒಡನಾಟದಲ್ಲಿ ಬೆಳೆದಂಥವರು ಪಿಳ್ಳಪ್ಪನವರು. ನಾವು 2006-7ರಲ್ಲಿ ನಾವು ಶಾಲೆಯನ್ನ ಪ್ರಾರಂಭ ಮಾಡಬೇಕಾದ್ರೆ ನಮಗೆ ಅಟೆಂಡ್ ಇಲ್ಲ. ಫಸ್ಟ್ ನಾವು ಮಿಡ್ಲ್ ಸ್ಕೂಲ್, ಪ್ರೈಮರಿ ಸ್ಕೂಲಲ್ಲೇ ನಾವು ಪ್ರೌಢಶಾಲೆಯನ್ನ ಸ್ಥಾಪನೆ ಮಾಡಿದ್ವಿ. ಸುಮಾರು 3 ವರ್ಷಗಳ, 2.5-3 ವರ್ಷಗಳ ಕಾಲ. 2008-9ರಲ್ಲಿ ಇಲ್ಲಿಗೆ ನಾವು ಆ ಶಾಲೆಯನ್ನ ಇಲ್ಲಿಗೆ ನಾವು ತಗೊಂಡ್ಬಂದ್ವಿ. ಆಗ ನಮಗೆ ಹೊಸ ಬಿಲ್ಡಿಂಗ್ಸು ಎಲ್ಲ ಬಂತು. ಆ 9ರಿಂದ ನಮ್ಮ ಪಿಳ್ಳೆಪ್ಪನವರು ಇಲ್ಲಿ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ಅಂದ್ರೆ ನಮ್ಮೂರಿನಲ್ಲಿ ಎಷ್ಟು ವಿದ್ಯಾರ್ಥಿಗಳು ಇವರ ಒಂದು ಕೆಳಗೆ ಬೆಳೆದು ಹೋಗಿದ್ದಾರೆ, ಇವತ್ತು ಎಷ್ಟು ವೃತ್ತಿಯಲ್ಲಿದ್ದಾರೆ, ಏನೇನು ಪದವಿಯಲ್ಲಿದ್ದಾರೆ, ಆ ಒಂದು ಹೆಮ್ಮೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಬರಬೇಕು. ಈಗ ನೀವು ನೋಡಿ, ನಿಮ್ಗೆ ಈಗಲೇ ನಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಅವಶ್ಯಕತೆ, ಅವಕಾಶ ಏನ್ ಸಿಕ್ಕಿದೆ ಅಂದ್ರೆ, ನಿಮ್ಮ ಸಮ್ಮುಖದಲ್ಲಿ ನಮ್ಮ ಪಿಳ್ಳೆಪ್ಪನವ್ರು ನಿವೃತ್ತಿ ಆಗ್ತಾ ಇದ್ದಾರೆ. ಈಗ 2 ವರ್ಷ 9, 10 ಏನಿದ್ದೀರಾ, ಈಗ ನೀವು ಇವ್ರನ್ನ ಒಡನಾಟದಲ್ಲಿ ಇದ್ದೀರಾ. ನೀವೆಲ್ಲರೂ ಈಗ ನಮ್ಮ ಪಿಳ್ಳಪ್ಪನವರ ಒಂದು ನಿವೃತ್ತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದ್ರಿಂದ ನಿಮ್ಮ ಮನದಲ್ಲಿ ಅವರ ಆರೋಗ್ಯ, ಐಶ್ವರ್ಯ ವೃದ್ಧಿ ಆಗಲಿ ಅಂತ ಎಲ್ಲರೂ ಪ್ರಾರ್ಥನೆ ಮಾಡಿ, ಇನ್ನು ಮುಂದೆಯೂ ಸಹ ನಮ್ಮ ಶಾಲೆಗೆ ಒಡನಾಟವನ್ನ ಇಟ್ಕೊಂಡು ಹೋಗ್ಲಿ ಅವರು ಅಂತ ಭಾವಿಸ್ತಾ, ಈಗ ಹೆಚ್ಚಿನ ಸಮಯ ಇಲ್ಲದೆ ಇರೋದ್ರಿಂದ ನಾನು ನನ್ನ ನಾಲ್ಕು ಮಾತುಗಳ
ಪಿಡಿಒ ಶೈಲಾರವರು ಮಾತನಾಡಿ, ಮಾತು ಬೆಳ್ಳಿ ಮೌನ ಬಂಗಾರ ಎಂಬಂತೆ ತಾನಾಯಿತು ತನ್ನ ಕೆಲಸವಾಯಿತು ಎಂದು ಸೇವೆ ಸಲ್ಲಿಸಿದ ಪಿಳ್ಳಪ್ಪರವರು ಎಲ್ಲರಿಗೂ ಅಚ್ಚುಮೆಚ್ಚಿನ ವ್ಯಕ್ತಿಯಾಗಿದ್ದರು. ಈಗ ಕೆಲಸದಿಂದ ನಿವೃತ್ತಿ ಪಡೆದಿದ್ದಾರೆ. ಅವರ ಮುಂದಿನ ನಿವೃತ್ತಿ ಜೀವನ ಕುಟುಂಬದವರ ಜೊತೆ ಉತ್ತಮ ರೀತಿಯಲ್ಲಿ ಸಾಗಲಿ ಎಂದು ಶುಭ ಹಾರೈಸಿದರು.
ವರ್ಷಗಳ ಸೇವೆಯನ್ನು ಸತತವಾಗಿ, ಅದರಲ್ಲಿ 50% ಸೇವೆ ನಮ್ಮ ಮಳಮಾಚನಹಳ್ಳಿ ಪ್ರೌಢಶಾಲೆಯಲ್ಲೇ ಸಲ್ಲಿಸಿ ಈ ದಿನ ಅತ್ಯಂತ ಖುಷಿಯಾಗಿ ಅವರು ತಮ್ಮ ನಿವೃತ್ತಿ ಜೀವನವನ್ನು ಅನುಭವಿಸೋದಕ್ಕೆ ಹೊರಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ದೇವರು ಆಯುರಾರೋಗ್ಯ ಆಯಸ್ಸನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ದೇವರಲ್ಲಿ ಬೇಡ್ಕೊತೀನಿ. ನಾನು ಪಿಳ್ಳಣ್ಣವರನ್ನು ಸುಮಾರು 3 ವರ್ಷದಿಂದ ನೋಡ್ತಾ ಇದ್ದೀನಿ. ಮಾತು ಬೆಳ್ಳಿ, ಸಾರಿ, ಮಾತು ಬೆಳ್ಳಿ ಮೌನ ಬಂಗಾರ ಅನ್ನೋ ಥರ ಅವರ ಒಂದು ಸೇವೆ. ಯಾರೇ ಬರಲಿ, ಮಾತು ಕಡಿಮೆ, ಏನೇ ಕೆಲಸ ಹೇಳಿ ಅದನ್ನು ಅಚ್ಚುಕಟ್ಟಾಗಿ ಮಾಡಿ ಅದನ್ನು ತೋರಿಸುವಂಥ ವ್ಯಕ್ತಿ. ಯಾರಾಗಲಿ ಪಿಳ್ಳಣ್ಣ ಅಂದರೆ ಅಲ್ಲಿ ಹಾಜರು. ಎಲ್ಲೋ ಹೋಗಿ ಏನೋ ತೊಗೊಂಬರ್ಬೇಕು, ಓಕೆ ರೆಡಿ. ನಮ್ಮ ಆಫೀಸ್ಗೆಲ್ಲ ಬರ್ತಾಯಿದ್ರು, ಏನು ಹೇಳಿ ಇಲ್ಲಿ ಕಳಿಸ್ತಾ ಇದ್ರು ಅಷ್ಟೇ, ಅದ್ರ ಮೇಲೆ ಮತ್ತೆ ಮಾತಿಲ್ಲ. ಈ ರೀತಿ ತಮ್ಮ ಒಂದು ಸೇವೆಯನ್ನು ಅತ್ಯಂತ ಪೇಷನ್ಸಲ್ಲಿ, ಯಾವುದೇ ರೀತಿಯ ಒತ್ತಡ ಏನು ತಗೊಳ್ದಂಗೆ, ಯಾರೇನೇ ಹೇಳಿ ಅವರ ಕೆಲಸವನ್ನು ಅವರು ಅಚ್ಚುಕಟ್ಟಾಗಿ ನಿರ್ವಹಿಸಿ ಈ ದಿನ ಅವರು ನಿವೃತ್ತಿಯನ್ನು ಹೊಂದಿ ಹೋಗ್ತಾ ಇದ್ದಾರೆ. ಅವರು ತಮ್ಮ ಏನು ಈ ನಿವೃತ್ತಿ ಜೀವನ ಏನಿದೆ ಅವರ ಕುಟುಂಬದ ಜೊತೆ ಅತ್ಯಂತ ಸಂತೋಷವಾಗಿ ಕಳೀಲಿ ಅಂತೇಳಿ ನಾನು ಆಶಿಸ್ತಾ ನನ್ನ ಎರಡು ಮಾತು.
ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕ ವೃಂದ, ಪ್ರಾಥಮಿಕ ಶಾಲೆಯ ಎಲ್ಲ ಶಿಕ್ಷಕರು ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರಿಗೆ ಪಿಳ್ಳಪ್ಪ ದಂಪತಿಗಳಿಗೆ ಶಾಲು ಹೊದಿಸಿ, ಹೂವಿನ ಹಾರ ಹಾಕಿ ಸನ್ಮಾನಿಸಿ ಗೌರವಿಸಿದ್ರು.
ಇದೇ ಸಂದರ್ಭದಲ್ಲಿ ಪ್ರೌಢಶಾಲೆಯಲ್ಲಿ ಗಣಿತ ನಿಯೋಜಿತ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದ ವೆಂಕಟೇಶ್ ರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯ ಮುಖಂಡ ಬಿಎನ್ ಕೃಷ್ಣಯ್ಯ, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ತಿಮ್ಮೇಗೌಡ, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಮೋಹಿಮಾ ಬೇಗಂ, ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗರಾಜ್, ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಅಹಲ್ಯ ಮೇಡಂ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಕಾರ್ಯದರ್ಶಿ ರುದ್ರೇಶ್ ಮೂರ್ತಿ, ಮಾಜಿ ಅಧ್ಯಕ್ಷ ಬೈರಾರೆಡ್ಡಿ ಸೇರಿದಂತೆ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಎಲ್ಲಾ ಶಿಕ್ಷಕರು, ಮಕ್ಕಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ SIDLAGHATTA.
ಬಹಳ ಕಷ್ಟ. ಬಹುಶಃ ಈ ಒಂದು ಸಮಾರಂಭದಲ್ಲಿ ನಿಜ ಹೇಳಬೇಕಂದ್ರೆ ನಮ್ಮ ರವಿ ಸಾಹೇಬ್ರು ಹೇಳ್ದಂಗೆ ಯಾರು ಬಂದ್ರೂ ಪಿಳ್ಳಪ್ಪನ ಕೇಳೋದೆ. ದೂರದವ್ರು ಬರಲಿ, ಹತ್ತಿರದವ್ರು ಬರಲಿ, ಶಿಕ್ಷಕರು ಬರಲಿ, ಇನ್ನೊಬ್ರು ಬರಲಿ, ನಾವು SDMC ಕಮಿಟಿಯವರು ಬರಲಿ, ಗ್ರಾಮಸ್ಥರು ಬರಲಿ, ಫಸ್ಟ್ ಪಿಳ್ಳಪ್ಪನ ವಿಚಾರಿಸಿ ಮಿಕ್ಕಾದವ್ರು ಆಮೇಲೆ ವಿಚಾರಿಸ್ಬೋದು. ಅಂಥ ಒಂದು ಹುದ್ದೆ ನಮ್ಮ ಪಿಳ್ಳಪ್ಪನವರು ಈ ಒಂದು ಶಾಲೆಗೆ ಸಲ್ಲಿಸಿದ್ದಾರೆ. ಬಹಳ ವಿಧೇಯತೆ, ನಮ್ರತೆ, ಒಬಿಡಿಯೆಂಟಾಗಿ ಕೆಲಸ ಮಾಡಿದ್ದಾರೆ. ಮತ್ತೊಂದು ವಿಚಾರ ಹೇಳಬೇಕಾದ್ರೆ ಒಂದು ವಿಷಾದದ ಸಂಗತಿ, ಈ ಒಂದು ಪ್ರೌಢಶಾಲೆ ನಿರ್ಮಾಣ ಆಗಬೇಕಾದ್ರೆ ಎಷ್ಟೊಂದು ಸಾಹಸ ಮಾಡಿದ್ರು ಈ ಒಂದು ಕೇಂದ್ರ ಸ್ಥಾನಕ್ಕೆ ಪ್ರೌಢಶಾಲೆ ಬೇಕು, ಸುತ್ತಮುತ್ತ ಎಲ್ಲಿ ಇಲ್ಲ, ನಮ್ಮ ಗ್ರಾಮಕ್ಕೆ ಒಂದು ದೊಡ್ಡತನ, ಹಿರಿಯತನ, ವ್ಯಾಸಂಗದ ಅನಿವಾರ್ಯವಾಗಿ ಒಂದು ಪ್ರೌಢಶಾಲೆ ಬೇಕು ಅಂತ ಬಹಳ ಹೋರಾಟ ಮಾಡಿದಂಥವರು ಈ ಊರಿನ ಹಿರಿಯರಾದಂಥ ಬೈರೇಗೌಡರು. ನಾವು ಜೊತೆಯಲ್ಲಿ ಇರ್ಬೋದು, ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ಸರ್ಕಾರದಲ್ಲಿ ಹೋರಾಟ ಮಾಡಿ ಈ ಒಂದು ಶಾಲೆ ನಿರ್ಮಾಣ ಮಾಡೋದಕ್ಕೆ, ನಡೆಸ್ಕೊಂಡು ಹೋಗೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಥ ಅವರಿಗೆ ಖಂಡಿತ ಧನ್ಯವಾದಗಳು. ಇನ್ನೊಂದು ವಿಷಾದಕರ ಸಂಗತಿ ಏನಂದರೆ, ಸುಮಾರು ವರ್ಷಗಳಿಂದ ಕನಿಷ್ಠ 70, 80, 90 ಜನ ಹುಡುಗರಿರ್ತಕ್ಕಂಥ ಈ ಒಂದು ಪ್ರೌಢಶಾಲೆ ಇವತ್ತು ಬರೀ ಒಂದು 50 ಜನ, 60 ಜನ ಹುಡುಗರು, 50 ಇಲ್ಲ, ಇವತ್ತು ಸೇರಿರೋದೆಲ್ಲ 30. ಇಷ್ಟೊಂದು ಕಡಿಮೆ ಸಂಖ್ಯೆಯಲ್ಲಿ ಬರ್ತಾ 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 ಕಡಿಮೆ ಆಗ್ತಾ ಇದೆಯಲ್ಲ, ನಿಜಕ್ಕೂ ಇದು ಬಹಳ ವಿಷಾದಕರ.
ಈ ಗ್ರಾಮದಲ್ಲಿ ಸುತ್ತಮುತ್ತಲು ಗ್ರಾಮಗಳೆಲ್ಲ ಸೇರಿಸ್ಕೊಂಡ್ರೆ ಕನಿಷ್ಠ ಒಂದು 100ರಿಂದ 120 ಜನ, 150 ಜನ ಹುಡುಗರು ಇರಬೇಕಾಗಿತ್ತು. ಇತ್ತು 75, 80, 85 ಇತ್ತು, 90ವರೆಗೂ ಇತ್ತು. ಬರ್ತಾ ಬರ್ತಾ ಕಡಿಮೆ ಆಗ್ತಾಯಿದೆ. ಅದು ಈ ಗೌರವದ ಈ ಒಂದು ಮಳಮಾಚನಹಳ್ಳಿ ಗೌರವಕ್ಕೆ ಕುಂದು ಇಂಥ ಒಂದು ಜಾಗ ನಿರ್ಮಾಣ ಆಗಿ, ಕಟ್ಟಡ ನಿರ್ಮಾಣ ಆಗಿ, ಅಡುಗೆ ಮನೆ, ವ್ಯವಸ್ಥಿತವಾದಂಥ ಒಂದು ಸುಸಜ್ಜಿತವಾದಂಥ ಒಂದು ಲ್ಯಾಬ್ರೇಟ್ರೀಸು, ಆಮೇಲೆ ಇಲ್ಲಿನ ಪರಿಸರ ವಾತಾವರಣ ಒಳ್ಳೆಯ ಉದ್ಯಾನವನ ಇದ್ದಂಗದೆ. ಇಷ್ಟೊಂದು ಜಾಗ ಅವಕಾಶ ಮಾಡಿಕೊಟ್ಟು ಇಂಥ ಒಂದು ಪರಿಸರ ನಿರ್ಮಾಣ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ ಬಹುಶಃ ತಾಲೂಕಲ್ಲಿ ಒಂದೋ ಎರಡು ಸಿಗ್ಬೋದು ಅಷ್ಟೇನೆ. ಅಷ್ಟೊಂದು ಉತ್ಸಾಹವಾಗಿ ಇದನ್ನೆಲ್ಲ ನೆರವೇರಿಸಿಕೊಟ್ರು. ಆದರೆ ಹುಡುಗರ ಸಂಖ್ಯೆ ಇಲ್ಲದೇ ಇದ್ದರೆ ಬರ್ತಾ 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 ಸರ್ಕಾರ ಮುಚ್ತದೆ.
ಮುಖ್ಯ ಶಿಕ್ಷಕರಿಗೂ ಬೆಂಬಲವಾಗಿ ಇದ್ದಂತಹ ವ್ಯಕ್ತಿ ಅಂದ್ರೆ ಪಿಳ್ಳಪ್ಪ. ನಾನು ಇದ್ದೆ 2 ವರ್ಷ, ನನಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದು ನಮ್ಮ ಪಿಳ್ಳಪ್ಪನೇ. ಯಾಕೆಂದ್ರೆ ಅಡುಗೆ ನಡೆಸೋದು ಒಂದು ದೊಡ್ಡ ನಮಗೆ ಯಾಗ ಮುಖ್ಯ ಶಿಕ್ಷಕರಿಗೆ. ಅದರ ಸಂಪೂರ್ಣ ಜವಾಬ್ದಾರಿ ತಗೊಂಡು ಅತ್ಯಂತ ಸಮರ್ಪಕವಾಗಿ ಕಾರ್ಯವನ್ನ ನೆರವೇರಿಸಿ ಕೊಟ್ಟಿದ್ದಾರೆ ಪಿಳ್ಳಪ್ಪ. ಹಾಗೇನೆ ಯಾವುದೇ ಕೆಲಸ ಹೇಳಿ ಮೇಡಮ್ ಅವ್ರು ಹೇಳಿದ್ರು, PDO madam ಅವರು ಒಂದು ದಿನಕ್ಕೂ ಇಲ್ಲ ಮೇಡಮ್ ಅಂತಾನೆ ಇರಲಿಲ್ಲ, ಆಯ್ತು ಮೇಡಮ್ ಮಾಡೋಣ ಅದನ್ನ ಅನ್ನೋರು. ಒಂದು ನನಗೆ ಬೇಸಿಗೆಯಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಇದು, ಒಂದು ಬೇಸಿಗೆಯಲ್ಲಿ ಯಾವುದೋ ಒಂದು ಆಧಾರ್ ಕಲೆಕ್ಟ್ ಮಾಡಬೇಕಾಗಿತ್ತು 82 ಮಕ್ಕಳದ್ದು. ಆವಾಗ ನನಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದು ಅಂದರೆ ಪಿಳ್ಳಪ್ಪನೇ. ಮತ್ತೆ ನನಗೆ ಓಲ್ಡ್ ಸ್ಟೂಡೆಂಟ್ಸ್ ಇದ್ರು, ಯಾರ ಕೈಯಲ್ಲೂ ಆಗದೆ ಇರೋಂಥ ಆ ಕೆಲಸವನ್ನ ಸರ್ಕಾರಿ ಪ್ರೌಢಶಾಲೆ ಮಳಮಾಚಾಲಿನ ಫಸ್ಟು ನಿರ್ವಹಿಸಿದ್ದು. ಅಭಿಯು ಅದನ್ನ ಹೇಳಿದ್ರು ನೋಡಿ ಅವ್ರು ಕಂಪ್ಲೀಟ್ ಮಾಡಿದ್ದಾರೆ ಅಂತ. ಅದರ ಎಲ್ಲ ಕ್ರೆಡಿಟ್ ಗೋಸ್ ಟು ನಮ್ಮ ಪಿಳ್ಳಪ್ಪನೇ.
ಮಾಡ್ತಿರ್ಲಿಲ್ಲ ಆತ. ಕಾಫಿ ಕುಡಿತೀಯಾ? ಇಲ್ಲ. ಹೇಗೆ ಬದುಕ್ತೀಯ ನೀನು ಅಂತ ನನ್ನ ಪ್ರಶ್ನೆ ಸುಮಾರು ಸಲ ಕೇಳಿದ್ದೀನಿ. ಇನ್ನು ಏನು ದುಡಿತಾ ಇದೀಯಾ? ಅಟ್ಲೀಸ್ಟ್ ನಾವು ನಮ್ಮ ದುಡಿಮೆ ನಮ್ಗೆ ಸಿಗಬೇಕು ಅಥವಾ ನಾವೊಂದು ತೃಪ್ತಿ ಜೀವನ ನಡೆಸ್ಬೇಕಲ್ವಾ? ಅದರಲ್ಲಿ ಊಟ ಮಾಡೋದು ಸಹ ಒಂದು ವಿಧಾನ. ಸುಮಾರು ಸಲ ಪಿಳ್ಳಪ್ಪನ ಹತ್ರ ರಿಕ್ವೆಸ್ಟ್ ಮಾಡಿದ್ದೀನಪ್ಪ, ಊಟ ಮಾಡು, ಇನ್ನೊಂದಷ್ಟು ದಿನ ಆರೋಗ್ಯವಾಗಿ ಬದುಕ್ತೀರಾ, ಊಟ ಮಾಡಿದ್ರೆ ನಿನ್ನ ದೇಹ ಚೆನ್ನಾಗಿರುತ್ತೆ, ದೈಹಿಕ ಶಕ್ತಿ ಚೆನ್ನಾಗಿರುತ್ತೆ, ಇನ್ನೂ ಸ್ವಲ್ಪ ಆಕ್ಟಿವ್ ಆಗಿರ್ಬೋದು ಅಂತೇಳಿ. ನಾವು ಇಷ್ಟು 3 ಟೈಮ್ ಊಟ ಮಾಡಿದ್ರೂ ಪಿಳ್ಳಪ್ಪನಷ್ಟು ಆಕ್ಟಿವ್ನೆಸ್ನಾಗ ಇರೋಕ್ಕಾಗ್ತಾ ಇರಲಿಲ್ಲ ಅಂತ. ತುಂಬ ಚಟುವಟಿಕೆಯಿಂದ ಪಾದರಸದಿಂದ ಎಲ್ಲ ರೀತಿ ಕೆಲಸ ಮಾಡ್ತಾಯಿದ್ರು. ಬೆಳಗ್ಗೆ ಮತ್ತು ಸಂಜೆ, ಆಮೇಲೆ ವಿದ್ಯಾರ್ಥಿಗಳ ಬಗ್ಗೆ, ಆಮೇಲೆ ಅವರ ಒಂದು 3 ಜನ HMಸನ್ನು ಅವ್ರ ಕೈ ಕೆಳಗಡೆ ಹೋಗಿದ್ದಾರೆ. ಅವ್ರ ಜೊತೆ ಒಳ್ಳೆ ವಿಶ್ವಾಸ ಇಟ್ಕೊಂಡು ನಮ್ಮ ಶಾಲೆಯ ಎಲ್ಲ ವಿಚಾರಗಳು ಯಾರಿಗೆ ಗೊತ್ತಿದ್ವು ಅಂದರೆ ಪಿಳ್ಳಪ್ಪನಿಗೆ ಒಬ್ಬನಿಗೆ ಗೊತ್ತು. ಅದು ಸೀಕ್ರೆಟಿಂದ ಹಿಡಿದು ಏನೇ ಸೀಕ್ರೆಟ್ಸ್ ಇರಲಿ, ಯಾವ ಟೀಚರ್ಸ್ ಹತ್ರ ಏನಾದರೂ ಇರಲಿ, ಯಾರು ಹೇಗೆ ಕೆಲಸ ಮಾಡ್ತಾರೆ, ಯಾವ ರೀತಿ ಯಾರ್ಯಾರನ್ನ ಹೇಗೆ ನಿಭಾಯಿಸಬೇಕು ಅನ್ನೋ ಒಂದು ಕೌಶಲ ಪಿಳ್ಳಪ್ಪನ ಹತ್ರ ಇತ್ತು. ಹೇಗೆ ಹೇಳಬೇಕು, ಯಾರನ್ನ ಯಾವ ರೀತಿ ಮೋಟಿವ್ ಮಾಡಬೇಕು ಅಂತಕ್ಕಂಥ. ಆಮೇಲೆ ಮಕ್ಕಳ ಜೊತೆನೂ ಅಷ್ಟೇ, ಯಾವುದೇ ರೀತಿ ಸೌಜನ್ಯದಿಂದನೇ ವರ್ತಿಸ್ತಾ ಇದ್ರು. ಪಾಪ ಹುಡುಗರೆಲ್ಲ ಕೇಳೋರು, ಅದು ಹೀಗೆ ಹುಡುಗರು ಪ್ರಶ್ನೆ ಮಾಡ್ತಾ ಇರೋರು. ಪ್ರಶ್ನೆ ಮಾಡಿ ಅವರು ಸಹ ಹುಡುಗರಿಗೂ ಸಹ ನಾವು ಅವರು ಸಹ ಒಬ್ಬ ಶಿಕ್ಷಕರಾಗಿ ಮಕ್ಕಳಿಗೆ ಹಲವಾರು ರೀತಿಯಲ್ಲಿ ಬುದ್ಧಿಯನ್ನು ಹೇಳ್ತಾ ಇದ್ರು.
ಪಿಳ್ಳಪ್ಪನವರು ಸುಮಾರು 34 ವರ್ಷಗಳ ಕಾಲ ಸುದೀರ್ಘವಾಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿ ನಿವೃತ್ತಿಯನ್ನು ಹೊಂದಿರ್ತಾರೆ. ಈಗ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಅವ್ರನ್ನ ಸನ್ಮಾನ ಮಾಡಿದ್ರು. ಅಂದರೆ ಅವ್ರಿಗೆ ಕಿರು ಕಾಣಿಕೆಯ ಮೂಲಕ ಅವನ ಗೌರವವನ್ನ ಕೊಟ್ಟರು. ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಅವ್ರ ಕಣ್ಣಲ್ಲಿ ನೀರು ಬರ್ತಾ ಇದೆ. ರವಿ ಅಣ್ಣವರು ಮತ್ತು ಎಲ್ಲರೂ ಸೇರ್ಕೊಂಡು, ಮೇಡಮ್ ಅವರೆಲ್ಲ ಸೇರ್ಕೊಂಡು ಮಾತಾಡಪ್ಪ ಅಂದ್ರೆ ಮಾತು ಬರ್ತಾ ಇಲ್ಲ. ಮನೆ, ಸಮಾಜ ಎಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲಿ ನಾವು ಕೆಲಸವನ್ನ ಮಾಡ್ತಾ ಇರ್ತೀವೋ ಅದು ಪವಿತ್ರವಾಗಿರ್ತಕ್ಕಂಥ ಸ್ಥಳ. ಅಲ್ಲಿ ನಮ್ಮ ಮನಸ್ಸು, ನಮ್ಮ ದೇಹ ಎಲ್ಲವೂ ಸಹ ಅಲ್ಲಿ ಸೇರಿರುತ್ತೆ. ಈ ಪ್ರಪಂಚದಲ್ಲಿ ಮೂರು ದೊಡ್ಡ, ಒಂದನೇದು ತಾಯಿ, ಎರಡನೇದು ಭೂಮಿ, ಮೂರನೇದು ಗುರು. ತಾಯಿ ಎಲ್ಲವನ್ನ ಕೊಟ್ಟು ನಮಗೆ ತೃಪ್ತಿಯನ್ನ ಕೊಡ್ತಾಳೆ. ಹಸು ಆದಾಗ ಅನ್ನ ಕೊಡ್ತಾಳೆ. ಕೋಪ ಬಂದಾಗ ನಮ್ಮನ್ನ ಒಳ್ಳೆಯ ಮಾರ್ಗದಲ್ಲಿ ಕೋಪವನ್ನ ಕಡಿಮೆ ಮಾಡಿ ಸ್ವೀಟ್ ಅನ್ನ ಕೊಟ್ಟು ಕಡಿಮೆ ಮಾಡ್ತಾಳೆ. ಅದೇ ರೀತಿಯಾಗಿ ಭೂಮಿಗೆ ಒಂದು ಬೀಜವನ್ನ ಹಾಕಿದ್ರೆ 1000 ಅನ್ನದ ಕಾಳನ್ನ ಕೊಟ್ಟು ನಮ್ಮನ್ನ ತೃಪ್ತಿ ಪಡ್ತಾಳೆ. ಅದೇ ರೀತಿಯಾಗಿ ಈ ಒಂದು ಶಾಲೆಯಲ್ಲಿ ಈ ಗುರು ಅನ್ನೋದು ಬಹಳ ದೊಡ್ಡ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಗು ಅಂದ್ರೆ ಅಂಧಕಾರ, ರು ಅಂದ್ರೆ ಬೆಳಕಿನೆಡೆಗೆ, ಅಂದ್ರೆ ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದೊಯ್ತಕ್ಕಂಥವರು ಗುರು. ಗುರು ಅಕ್ಷರ ಕಲಿಸ್ತಾರೆ, ಅದೇ ರೀತಿಯಾಗಿ ತಪ್ಪನ್ನು ತಿದ್ದುತ್ತಾರೆ, ಒಳ್ಳೆಯ ಸಂಸ್ಕಾರವನ್ನ, ಒಳ್ಳೆಯ ಮೌಲ್ಯವನ್ನ ಬೆಳೆಸಿ ಒಳ್ಳೆಯ ವ್ಯಕ್ತಿಯನ್ನಾಗಿ ಈ ಸಮಾಜಕ್ಕೆ ಬಿಟ್ಕೊಡ್ತಾರೆ.